ಓಕೆ ಫ್ರೆಂಡ್ಸ್, ಇವತ್ತು ನಾವು ಬೀರೆಕಾಯಿ ಸಿಪ್ಪೆದು ಚಟ್ನಿ ಮಾಡೋದು ನೋಡೋಣ. ಅದಕ್ಕೆ ಬೇಕಾಗಿರೋದು ಬೀರೆಕಾಯಿ ಸಿಪ್ಪೆ ಪ್ಲಸ್ ಚಿಲ್ಲಿ, ಕೋಕೋನಟ್, ಹುಣಸೆಹಣ್ಣು, ಎಳ್ಳು, ಅರಿಶಿನ, ಉಪ್ಪು. ಸೊ ಫ್ರೆಂಡ್ಸ್, ನಾವು ಫಸ್ಟು ಎಳ್ಳನ್ನ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಸೊ ಅದಕ್ಕೆ ಒಂದು ಪಾತ್ರೆ ಇಟ್ಕೊಂಡು ಬಿಸಿ ಮಾಡ್ಕೊಳ್ಳಿ. ಸೊ ಎಳ್ಳು ಎಳ್ಳು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಎಳ್ಳು ಚಿಟ್ಪಟ್ ಅಂತ ಹೇಳಬೇಕು, ಹೊಡಿಬೇಕು, ಟಪ್ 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 ಅಂತ. ಓಕೆ ಫ್ರೆಂಡ್ಸ್,
బీరకాయ పొట్టు ఫ్రై చేయాలి.
ಸೊ ಫ್ರೆಂಡ್ಸ್ ಇವಾಗ ಅದು ಎಳ್ಳು ಫ್ರೈ ಆಯಿತು. ಇವಾಗ ನೆಕ್ಸ್ಟು ನಾವು ಅದೇ ಬೌಲಲ್ಲಿ ಎಣ್ಣೆ ಹಾಕ್ಕೊಂಡು ಬೀರೆಕಾಯಿ ಸಿಪ್ಪೆ ಫ್ರೈ ಮಾಡಬೇಕು. ಓಕೆ ಫ್ರೆಂಡ್ಸ್, ಸೊ ಬೀರೆಕಾಯಿ ಸಿಪ್ಪೆ ಹಾಕಿದ್ದೀವಿ. ಕ್ಲೀನಾಗಿ ತೊಳ್ಕೊಬೇಕು, ತುಂಬ ಟೇಸ್ಟಿಯಾಗಿರ್ತಾರೆ. ಸೊ ಈ ರೆಸಿಪಿ ಮಾಡ್ತಾ ಇರೋದು ನಮ್ಮ ಚಿಕ್ಕಮ್ಮ. ಅದರಲ್ಲಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ ಹಂಗೆ. ಸೊ ಅದರಲ್ಲೇ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಅದರಲ್ಲೇ ಕೋಕೋನಟನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಫ್ರೈ ಮಾಡಬೇಕು.
Dry coconut.
Dry coconut ಇದು. ಸೊ ಡ್ರೈ ಕೋಕೋನಟ್ನ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಫ್ರೈ ಮಾಡ್ಕೊಬೇಕು. ಸಿಪ್ಪೆ, ಮೆಣಸಿನ್ಕಾಯಿ, ಕೋಕೋನಟ್ ಮೂರು ಸೇರಿಸಿ ಫ್ರೈ ಮಾಡಬೇಕು.
మిక్సీ జార్లో వేసుకుని
ಸೊ ಹುಣಸೆಹಣ್ಣು ಹಾಕ್ಕೊಳ್ಳಿ, ತೊಳೆದ್ಬಿಟ್ಟು ಅದರಲ್ಲೇ ಫ್ರೈಯಿಂಗ್ ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್ ಎಲ್ಲ ಡಿಶು. ಸೊ ಇದನ್ನ ಎಲ್ಲ ಫ್ರೈ ಆದಮೇಲೆ ಮಿಕ್ಸಿಯಲ್ಲಿ ಹಾಕ್ಬಿಟ್ರೆ ಫ್ರೈ ಮಾಡ್ಕೊಂಡ್ಮೇಲೆ ಮಿಕ್ಸಿಯಲ್ಲಿ ಹಾಕ್ಕೊಂಡು ಸ್ವಲ್ಪ ಅರಿಶಿನ, ಹಾಂ ಉಪ್ಪು ಟೇಸ್ಟಿಗೆ,
చింతపండు కడిగి
ಆಮೇಲೆ ಹುಣಸೆಹಣ್ಣು ಕ್ಲೀನಾಗಿ ತೊಳೆದ್ಬಿಟ್ಟು ಅದನ್ನು ಹಾಕಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ ಫ್ರೆಂಡ್ಸ್ ಮಿಕ್ಸಿಯಲ್ಲಿ.
ఇది చల్లగా అయినాక మిక్సీ చేసుకోవాలి.
ಸೊ ಫ್ರೆಂಡ್ಸ್ ಸೊ ಫ್ರೆಂಡ್ಸ್ ಇದು ಫ್ರೈ ಆಯಿತು. ಸೊ ಇದು ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಇದ್ರ ಜೊತೆಯಲ್ಲಿ ಮಿಕ್ಸಿಯಲ್ಲಿ ಹಾಕ್ಬೇಕು ಅಷ್ಟೇ ಫ್ರೆಂಡ್ಸ್. ಸೊ ಫ್ರೆಂಡ್ಸ್ ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ ಹಾಕ್ಕೊಳ್ಳೋಣ ಒಂದೆರಡು ದೊಡ್ಡ ಸ್ಪೂನ್.
జీరగం
ಸೊ ಜೀರಿಗೆ, ಉದ್ದಿನಬೇಳೆ, ಸೊ ಇದರಲ್ಲೇ ಹೆಸರು ನಾನು ಡಿಸ್ಪ್ಲೇಲಿ ಹಾಕ್ತೀನಿ ಫ್ರೆಂಡ್ಸ್.
తలమాసుకున్నాను
ಸೊ ಫ್ರೆಂಡ್ಸ್ ಎಲ್ಲ ಎಣ್ಣೆಲಿ ಹಾಕ್ಕೊಳ್ಳೋಣ.
తలమాసుకున్నాను వేరేది మంచిది తెచ్చినది ఫ్రెష్
ಸೊ ಕರಿಬೇವು ಬೇಕು,
ఇంగు
ಆಮೇಲೆ ಇಂಗು.
మిక్సీ పెట్టమ్మ.
ಸೊ ಇದರಲ್ಲಿ ಕರಿಬೇವು ಹಾಕ್ಕೊಳ್ಳೋಣ ಫ್ರೆಂಡ್ಸ್.
ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ ಅಷ್ಟೇ. ಸೊ ನಮ್ಮದು ಒಗ್ಗರಣೆ ರೆಡಿ.
ಹ್ಞೂ ಮಿಕ್ಸಿ.
ಸೊ ಎಲ್ಲ ಮಿಕ್ಸಿಯಲ್ಲಿ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ಮಿಕ್ಸಿಲಿ ಹಾಕ್ಕೊಳ್ಳೋಣ. ಬರ್ರ ಅನ್ಸ್ಬಿಡೋಣ. ఒక్క నిమిషం ఒక్క నిమిషం. ಸೊ ಫ್ರೆಂಡ್ಸ್, ನಾವು ಮಿಕ್ಸಿ ಹಾಕ್ಕೊಂಡಿರೋದು ಒಗ್ಗರಣೆ ಮಾಡ್ಕೊಂಡಿರಲ್ಲ ಹಾಕೊಂಬಿಡೋಣ. ಸೊ ನಮ್ಮದು ಬೀರೆಕಾಯಿ ಸಿಪ್ಪೆ ಉಪ್ಪಿನ ಚಟ್ನಿ ರೆಡಿ.
ఇది.
So friends, so chutney ready. So taste ಮಾಡಿ ಹೇಳಿ friends. Okay friends, so video ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Okay friends, thank you,
చక్కెర పొంగల్కి బెల్లం.
bye.